ಒಂದು ದಿನ ಕೃಷ್ಣದೇವರಾಯರು ತನ್ನ ಆಸ್ಥಾನ ಪಂಡಿತರೊಂದಿಗೆ ಮಾತನಾಡುತ್ತಾ ಕುಳಿತಿದ್ದಾಗ, ಪಂಡಿತರೇ, ನನಗೊಂದು ಸಂಶಯ ಬಂದಿದೆ. ಸತ್ಯ ಮತ್ತು ಅಸತ್ಯಗಳ ಬಗೆಗೆ ನಾವುಗಳೆಲ್ಲ ಏನೇನೋ ಹೇಳಿಕೊಳ್ಳುತ್ತೇವೆ. ಆದರೆ ಸತ್ಯ ಅಸತ್ಯಗಳಲ್ಲಿ ಎಷ್ಟು ಅಂತರವಿದೆ, ಯಾಕೆ ಅವುಗಳಿಗೆ ಪ್ರಾಧಾನ್ಯತೆ ಸಿಕ್ಕಿದೆ ಹೇಳುವಿರಾ ಎಂದು ಕೇಳಿದರು. ಆಗ ಪಂಡಿತರು, ಪ್ರಭು, ಸತ್ಯಕ್ಕೂ ಅಸತ್ಯಕ್ಕೂ ಅಜಗಜಾಂತರ ಅಂತರವಿದೆ. ಸತ್ಯದಿಂದ ನಡೆದುಕೊಂಡವರ ಆತ್ಮ ಸಂತುಷ್ಟಗೊಂಡಿರುತ್ತದೆ. ಅವರು ಯಾವಾಗಲೂ ಉಲ್ಲಸಿತರಾಗಿರುತ್ತಾರೆ. ಇನ್ನು ಅಸತ್ಯದಿಂದ ನಡೆದುಕೊಂಡವರು ಜೀವಿಸಿದ್ದರೂ ಸತ್ತಂತೆ ಆಗಿರುತ್ತಾರೆ. ಹೀಗೆ ಸತ್ಯ ಮತ್ತು ಅಸತ್ಯದ ನಡುವೆ ಬಹಳಷ್ಟು ಅಂತರವಿದೆ ಎಂದು ಹೇಳಿದರು. ಪಂಡಿತರೊಡನೆ ಇದ್ದವರು ಇದೇ ರೀತಿ ವಾಕ್ಯ ಮಾಡಿ ಉದ್ದುದ್ದ ಭಾಷಣ ಮಾಡಿದರು. ಆಗ ಮಹಾರಾಜರು ಅಲ್ಲಿಯೇ ಕುಳಿತಿದ್ದ ರಾಮಕೃಷ್ಣನಿಗೂ ಇದೇ ಪ್ರಶ್ನೆ ಹಾಕಿದರು. ಆಗ ರಾಮಕೃಷ್ಣ, ಮಹಾರಾಜ, ಸತ್ಯಕ್ಕೂ ಅಸತ್ಯಕ್ಕೂ ಅಂತರ ಬಹಳಿಲ್ಲ, ಕೇವಲ 3 ಬೆರಳಿನಷ್ಟು ಅಂತರವಿದೆ ಎಂದು ಹೇಳಿದ. 3 ಬೆರಳಿನಷ್ಟು ಅಂತರವೇ? ಅದು ಹೇಗೆ ಎಂದು ಮಹಾರಾಜರು ಕುತೂಹಲದಿಂದ ಕೇಳಿದರು. ನಿಮ್ಮ ಮಾತುಗಳಲ್ಲೇ ಉತ್ತರವಿದೆ ಮಹಾರಾಜ. ಕಣ್ಣಿಗೆ ಕಾಣಿಸುವುದು ಸತ್ಯವಾದದ್ದು, ಕಿವಿಗೆ ಕೇಳಿಸುವುದು ಸತ್ಯವೆಂದು ನಂಬಲು ಆಗಲಾರದ್ದು. ಆದುದರಿಂದ ಸತ್ಯ ಅಸತ್ಯಗಳೆಂದರೆ ನಮ್ಮ ಕಣ್ಣು ಕಿವಿಗಳೇ ಆಗಿವೆ. ಅವೆರಡರ ನಡುವಿನ ಅಂತರ ಕೇವಲ 3 ಬೆರಳಿನಷ್ಟು ಎಂದು ರಾಮಕೃಷ್ಣ ತನ್ನ ಬಲಗೈಯನ್ನೆತ್ತಿ 3 ಬೆರಳುಗಳನ್ನು ಕಿವಿ ಕಣ್ಣುಗಳ ಮಧ್ಯೆ ಇಟ್ಟು ತೋರಿಸಿದರು. ಕೃಷ್ಣದೇವರಾಯರು ಅವನ ಮಾತಿಗೆ ತಲೆದೂಗಿದರು. ಪಂಡಿತರು ಕೆಳಗೆ ಮುಖ ಹಾಕಿಕೊಂಡು ಕುಳಿತಿದ್ದರು. ಮಾನವ ಕಣ್ಣುಗಳು ಹಲವಾರು ಬಾರಿ ವಾಸ್ತವವನ್ನು ಸರಿಯಾಗಿ ಗ್ರಹಿಸುವುದಿಲ್ಲ. ಉದಾಹರಣೆಗೆ, ಮರಳಿನ ಬಿಸಿಯಲ್ಲಿ ನೀರಿನ ಪ್ರತಿಬಿಂಬ ಕಂಡುಬರುತ್ತದೆ, ಆದರೆ ಅದು ವಾಸ್ತವದಲ್ಲಿಲ್ಲ. ಬಹಳಷ್ಟು ಸಂದರ್ಭಗಳಲ್ಲಿ ನಾವು ಯಾರಿಗಾದರೂ ತಕ್ಷಣದ ಅನಿಸಿಕೆ ಆಧಾರಿತವಾಗಿ ತೀರ್ಮಾನ ಮಾಡುತ್ತೇವೆ, ಆದರೆ ಅವರ ನಿಜವಾದ ಸ್ವರೂಪ ಅದು ಆಗಿಲ್ಲ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ನಗುತ್ತಾ ಇದ್ದರೂ ಅವನ ಹೃದಯದಲ್ಲಿ ನೋವು ಇರುತ್ತದೆ. ಇದು ತಕ್ಷಣ ಕಣ್ಣಿಗೆ ಕಾಣುವುದಕ್ಕಿಂತ ಆಳವಾದ ಸತ್ಯವನ್ನು ಸೂಚಿಸುತ್ತದೆ. ನಾವು ಕಾಣುವುದನ್ನು ಮಾತ್ರ ನಂಬದೆ ಅದನ್ನು ತಾತ್ವಿಕವಾಗಿ ಮತ್ತು ತಾರ್ಕಿಕವಾಗಿ ಪರಿಗಣಿಸಬೇಕು. ಉದಾಹರಣೆಗೆ, ಚಂದ್ರನು ಆಕಾಶದಲ್ಲಿ ಪುಟ್ಟ ತಟ್ಟೆಯಷ್ಟು ಕಾಣಿಸುತ್ತಿದ್ದರೂ ಅದು ಭೂಮಿಗೆ ಹೋಲಿಸಿದರೆ ಬಹಳ ದೊಡ್ಡದು. ನಾವು ಕಾಣುವ ಎಲ್ಲವೂ ನಿಜವಾಗಿಯೂ ಸತ್ಯವೋ ಅಥವಾ ಭ್ರಮೆಯೋ ಎಂಬುದನ್ನು ಅರಿಯಲು ಸೂಕ್ಷ್ಮ ವಿವೇಚನೆಯ ಅಗತ್ಯವಿದೆ. ಕಣ್ಣು ನಮ್ಮ ಕೇವಲ ಭೌತಿಕ ಜಗತ್ತನ್ನು ನೋಡಬಹುದು, ಆದರೆ ನಿಜವಾದ ಸತ್ಯವನ್ನು ಅರಿಯಲು ಮನಸ್ಸಿನ ತೀಕ್ಷ್ಣತೆ, ವಿವೇಕ ಮತ್ತು ಅನುಭವ ಅನಿವಾರ್ಯ. ಈ ಕತೆ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.